ಸುಬ್ಬಿ, ಏ ಸುಬ್ಬಿ, ಇವತ್ತು ಭಾಳ ಚಂದ ಕಾಣಕತ್ತಿಲ್ಲ. ವಾಕಿಂಗ್ ಹೋಗಿ ಬಂದಿದ್ದೀನಿ, ನಿನ್ನ ನೋಡಾತನ ನಿನ್ನ ನೋಡ್ಕೊಂಡು ನಿಂತು ಬಿಡುವಂಗಾಗತ್ತದ ನೋಡಿ. ಎತ್ತು ಹೋದರೂ ನಿನ್ನ ನೋಡುವಂಗಾಗತ್ತದ ನೋಡ್ಲಿ, ಎಲ್ಲಿ ಹೋದರೂ ನೀನ ಕಾಣತಿ.
<laughs> ಏನು ಹುಚ್ಚಿಗೆ ಸಿಡಿತನ್ರಿ ನಿಮ್ಗೆ? ಅದೇನೋ ಅಂತಾರಲ್ಲ, ವಯಸ್ಸಾದ್ಮೇಲೆ ಅರಳು ಮರಳು ಅಂತ. ಈಗ ಚಂದ ಕಾಣತಾನ ನಿಮ್ಗೆ. ಸಣ್ಣ ವಯಸ್ಸಾಗ ಹರಿದ ವಯಸ್ಸಾಗ ಚಲೋ ಕಾಣಲಿಲ್ಲ, ಈಗ ಚಲೋ ಕಾಣಕತ್ತಾನ.
ಸರಿ ಆತು, ನಾನು ಒಂದು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರ್ತಾನೆ. ಯಾಕೋ ಮನ್ಯಾಗ ಕುಂತು ಕುಂತು ಬೇಸರ ಆಗತೈತಿ. ಮನ್ಯಾಗ ಕುಂತ್ರ ನಿಂದ ಧ್ಯಾನ, ಹೊರಗೆ ಹೋದ್ರೆ ಹೊರಗಿನ ಪ್ರಪಂಚದ ಧ್ಯಾನರ ಬರ್ತೈತೋ ಇಲ್ಲ ನೋಡ್ತಾನ ನೋಡ್. ಹೊಕ್ಕನ್ ನಾನು. ಈ ಯಾಕೋ ಬೆಳಗಿಂದ ರಾಧಾ ಇವತ್ತು ಕಾಫಿನ ತಂದು ಕೊಟ್ಟಿಲ್ಲ. ಬ್ಯಾರೆ ಆಕಿ ಇಕ್ಕಿದ ಕಾಫಿ ಕುಡ್ದು ನನಗರ ತಲೆನೋವು ಬಂದೈತಿ. ಬಂದ ಮೇಲೆ ಆಕಿ ಕಡೆ ಒಂದು ಕಪ್ ಮಾಡಿಸ್ಕೊಂಡು ಕುಡಿತಾನು, ಹೊಕ್ಕನ್ ಹಂಗಾರ.
ಸರಿ ರೀ, ಹೋಗಿ ಬನ್ರಿ. ಯಾಕೋ ಇವತ್ತು ನನಗೂ ತಂದು ಕೊಟ್ಟಿಲ್ಲ, ನಾನು ಕರೆದು ಒಂದು ಕಪ್ ಕಾಫಿ ಮಾಡಿಸ್ಕೊತಾನೆ. ಹೋಗಿ ಬರ್ರಿ. ಇವ್ರಿಗೆ ವಯಸ್ಸು ಆದದಂಗೆ ಆದದಂಗೆ ಅರಳು ಮರಳು ಆಗತೈತಿ. ಈಗ ಚಂದ ಕಾಣತಾನಂತ, ಈಗ ಚಂದ ಕಾಣತಾನ. ರೂಪಾ, ರೂಪಾ, ಏ ರೂಪಾ. ಜಾನ್ವಿ, ಯಾಕೋ ರೂಪಾ ಕಾಣ್ತಾನೇ ಇಲ್ಲ. ಇವ್ರು ಯಾರೋ ಮುದುಕಿ ಕುಂತವಳೆ, ಕೇಳೋ ನೋಡು. ಯಾರವ್ವ ನೀವು? ಅವಾಗಿಂದ ರೂಪಾ ರೂಪಾ ಅಂತ ಬಡ್ಕೋತಾ ಇದ್ದೀರಾ, ಯಾರು ನೀವು? ಹೇಳ್ದ ಕೇಳ್ದ ಒಳಗೆ ನುಗ್ಗಿದ್ದೀರಲ್ಲ. ಮೊದಲು ನೀನು ಯಾರು ಅಂತ ಹೇಳು. ಓಲ್ಡ್ ಲೇಡಿ, ನನ್ನನ್ನು ಕೇಳ್ತಾ ಇದೀಯಾ? ಏನೇ ಬಿತ್ರಿ, ನನ್ನೇ ಓಲ್ಡ್ ಲೇಡಿ ಅಂತೀಯ ನೀನು? ಇನ್ನು ಹ್ಯಾಂಡ್ಸಮ್ ಗರ್ಲ್ ಅಂದ್ಕೊಂಡು ಮುಸುಡಿ ನೋಡ್ಕೊಂಡು ಮುಸುಡಿ ಕರಿ ಬಣ್ಣ ಬಡ್ಕೊಂಡು ಬಂದಿದ್ದೀ. ಹಾಂ, ನನ್ನ ಮುಂದೆ ನಿನ್ನ ದಿಮಾಕ್ ತೋರಿಸ್ಬೇಡ. ಅದೇನೋ ಅಂತಾರಲ್ಲ, ಬಿಳಿ ಕೂದಲಿಗೆಲ್ಲ ಕರಿ ಬಣ್ಣ, ಆ ಕರಿಯ ಕೆರೆಯಾಗಿಂದ ಇಡ್ಲಿ ಇದನ್ನ ಇರ್ತೈತಲ್ಲ ಹರ್ಕೊಂಡು ಮೆತ್ಕೊಂಡು ಬಂದಂಗೆ ಆಗೈತಿ. ನಡಿ ನಡಿ. ಓ ಹಾಯ್, ಬಂದ್ರಾ? ಎಷ್ಟು ದಿನ ಹೋಗ್ಬಿಟ್ರಿ ನೀವು ಊರಿಗೆ? ಹಾಂ, ನಿಮ್ಮ ದಾರಿನ ಕಾಯ್ತಿದ್ದೆನಾ, ಯಾವಾಗ ಬರ್ತೀರಾ ಅಂತ ತಲೆನೋವು ಆಗ್ಬಿಟ್ಟಿದ್ ಕಣ್ರಿ. ಬನ್ನಿ ಬನ್ನಿ, ಒಳಗೆ ಕೂತ್ಕೊಡ್ರಿ. ಕಾಫಿ ತರಿಸ್ತೇನೆ. ಆಂಟಿ, ದೀಪಕ್ ಅವರಿಲ್ವಾ? ಹಾಂ, ಇದಾನೆ, ರೂಮಲ್ಲಿ ಮಲಗಿದಾನಮ್ಮ. ಏನು ಇಷ್ಟು ದಿನ ಹೋಗ್ಬಿಟ್ರಲ್ಲ ಊರಿಗೆ? ಹಾಂ, ನಿಮಗೆ ನನ್ನ ನೆನಪು ಆಗಲಿಲ್ವಾ? 2 ದಿನ ಹೋಗಿ ಬರ್ತಾನಂದವ್ರು ಇಷ್ಟು ದಿನ ಯಾಕೆ ಹೋದ್ರಿ? ಇಲ್ಲ ಆಂಟಿ, ಸ್ವಲ್ಪ ಅಲ್ಲಿ ಅಮ್ಮನಿಗೆ ಹುಷಾರಿರಲಿಲ್ಲ, ಸೊ ಸಡನ್ನಾಗಿ ಹೋಗಬೇಕಾಯ್ತು. ನಿಮ್ಗೆ ಹಾಗೆ ಹೋಗಿ ಬರ್ತೀನಿ ಅಂತ ಹಾಗೆ ಹೋಗ್ಬಿಟ್ಟೆ. ಅಮ್ಮನಿಗೆ ತುಂಬ ಹುಷಾರಿರಲಿಲ್ಲ ಅಲ್ಲಿ, ಅದಕ್ಕೆ ಅವ್ರು ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ. ಮತ್ತು ನಾನು ಬರ್ದಿರ ಆಂಟಿ ಹೇಗೆ ಬರ್ತಾರೆ, ಅದಕ್ಕೆ ಅವರು ಬರಲಿಲ್ಲ, ನಾನು ಬರಲಿಲ್ಲ. ಹೌದು, ಆ ಅಜ್ಜಿ ಯಾರು ಆಂಟಿ? ಓ, ಇವರಾ ನಮ್ಮ ಅತ್ತೆ. ಅಯ್ಯೋ, ಇವ್ರ ಅತ್ತೆನಾ? ನಾನೇನೋ ಮುದುಕಿ ಗಿದ್ಕಿ ಎಲ್ಲ ಅಂದ್ಬಿಟ್ಟೆ. ಏನು ಸಿಟ್ಟು ತಿಳ್ಕೊಂಡ್ಲೋ ಏನೋ, ನನಗೆ ಗೊತ್ತಾಗಿಲ್ಲಲ್ಲ. ಯಾಕನೆ ಗೊತ್ತಿಲ್ದಂಗೆ ಕೇಳ್ತಾ ಇದೀಯ? ನಮ್ಮ ಅತ್ತೆ ಮಾವನ್ ನೋಡಿದೆಯಲ್ಲ, ನಿನಗೆ ಅವ್ರು ಗೊತ್ತಿಲ್ವಾ? ಹಾಂ, ಗೊತ್ತು ಗೊತ್ತು, ನನಗಲ್ಲ, ಈ ಜಾನ್ವಿ ಕೇಳಿದ್ಲು, ನಾನು ಹೇಳಿಲ್ಲ ಅಷ್ಟೇ. ಅವರೇನು ಹೇಳುವಂಥ ಸ್ಪೆಷಲ್ ವ್ಯಕ್ತಿ ಏನಲ್ಲ. ನಡೀರಿ, ರೂಮಲ್ಲಿ ಕುತ್ಕೊಂಡು ಮಾತಾಡೋಣ. ರೂಮಲ್ಲಿ ಯಾಕ? ಇಲ್ಲೇ ಕುಂಡರ್ರಿ, ಇಲ್ಲೇ ಕುಂತ ಮಾತಾಡ್ರಿ. ರೂಮಲ್ಲಿ ಮಾತಾಡುವಂಥದ್ದು ಏನೈತಿ? ಅತ್ತೆ, ಅವರು ನನ್ನ ಫ್ರೆಂಡ್ಸು, ಏನೋ ಪರ್ಸ್ನಲಾಗಿ ಮಾತಾಡೋದಿರುತ್ತೆ, ಎಲ್ಲ ನಿಮ್ಮ ಮುಂದೆ ಹೇಳಬೇಕಾ? ಏನಿಲ್ವಲ್ಲ, ನಾನು ನನ್ನ ಫ್ರೆಂಡ್ಸನ್ನ ಕರ್ಕೊಂಡು ರೂಮ್ ಒಳಗೆ ಹೋಗ್ತೀನಿ. ನಿಮ್ಮ ಮುದ್ದಿನ ಮೊಮ್ಮಗಳಿಗೆ ಅಲ್ಲೇ ಕಾಫಿ ಥರ ಕೇಳಿ. ರಾಧಾ, ಹೇ ರಾಧಾ.
ಹಾಂ ಅತ್ತೆ ಹೇಳಿ. ಒಂದು 4 ಕಪ್ ಕಾಫಿ ಮಾಡ್ಕೊಂಡು ಬಾ, ಸ್ಟ್ರಾಂಗ್ ಆಗಿರಬೇಕು. ಆಮೇಲೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ಬಾ, ಸರಿನಾ? ಅದು ಅತ್ತೆ ನಂಗೆ ಸ್ವಲ್ಪ ತಲೆನೋವು, ಅದಕ್ಕೆ ನನಗಾಗಲ್ಲ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಸೊ ನೀವೇ ಯಾರಾದರೂ ಮಾಡ್ಕೊಂಡು ಕುಡೀರಿ, ಇಲ್ಲ ಕೆಲಸದವ್ರಿಗೆ ಹೇಳಿ ಮಾಡಿಕೊಡ್ತಾರೆ. ನನ್ನ ಕೈಯಲ್ಲಿ ಆಗಲ್ಲ. ಏನೇ ನಾನು ಎಷ್ಟೊಂದು ಕೊಬ್ಬು ನಿನಗೆ, ನನಗೆ ಎದುರು ಮಾತಾಡ್ತೀಯ? ಕಾಫಿ ಮಾಡ್ಕೊಂಡು ಬಾ ಅಂದ್ರೆ ಆಗಲ್ಲ ಅಂತೀಯಲ್ಲ, ನೀನು ಎದಕ್ಕಿಟ್ಟಿರೋದಂದಿಯಲ್ಲ. ನೋಡಿ ಅತ್ತೆ, ನನಗೆ ಕಾಫಿ ಮಾಡೋಕ್ಕೆ ಟೈಮ್ ಇಲ್ಲ. ರಾತ್ರಿ ಎಲ್ಲ ಸುತ್ತಾಡಿ ಸುತ್ತಾಡಿ ಈಗ ಬಂದೆ, ಬೆಳಗ್ಗೆ ಮಲಗಿದ್ದೀನಿ. ನಿಮ್ಮಂಥವ್ರು ಮಾಡಿದ್ದೀರಲ್ಲ ಘನಕಾರ್ಯ ಕೆಲಸನ, ಹಾಂ, ಅದಕ್ಕಾಗಿ ಅಜ್ಜಿ ಮುಂದೆ ಹೇಳಿದ್ರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ನಾನು ಹೋಗಿ ಮಲ್ಕೋತೀನಿ, ನೀವೇ ಮಾಡ್ಕೊಂಡು ತಿನ್ನಿ, ಬೇಕಾದರೆ ಕುಡೀರಿ, ನನಗೂ ಕೆಲಸ ಇದೆ. ಅಲ್ಲ, ಏನು ದೊಡ್ಡ ಮಿನಿಸ್ಟ್ರು ಬಂದರಂಗೆ ಹೇಳ್ತಾ ಇದ್ದೀರಲ್ಲ, ಇವರಿಬ್ಬರು ಬಂದಿದ್ದಾರೆ ಕಾಂಜಿ ಪಿಂಜಿ, ನಾನು ಯಾರು ಬಂದವ್ರೆ ಅಂತ ಓಡಿ ಬಂದಿದ್ದೀನಿ. ಹ್ಞೂ ಏನೇ ಬಿತ್ರಿ, ನನ್ನ ಫ್ರೆಂಡ್ಸಿಗೆ ಕಾಂಜಿ ಪಿಂಜಿ ಅಂತ ಇದೆಯಾ ನೀನು? ಕಣೆ ಕಾಂಜಿ ಪಿಂಜಿ ತಿರ್ಬೋಕಿ ನನ್ನ ಮಗಳೇ, ನನ್ನ ಮನೆಗೆ ಬಂದು ಇದೇ ಆಗಿದೆಯಾ? ಅವರೆಲ್ಲ ಎಷ್ಟೊಂದು ರಿಚ್ ಗೊತ್ತಾ? ಹ್ಞೂ ರಿಚು ಪಿಚ್ಚು, ಮೊದಲು ಕಣ್ಣಾಗಿನ ಪೀಚ್ ತಕ್ಕೊಳ್ಳನ್ರಿ, ಆಮೇಲೆ ಹೇಳುವಂತ್ರೆ. ಏನು ನನ್ನ ಕೆಲಸ ಐತಿ, ಬರ್ತೇನ. ಛೇ, ಎಷ್ಟು ಕೊಬ್ಬಿ ಇವಳಿಗೆ, ನನಗೆ ತಿರುಗಿಸಿ ಮಾತಾಡ್ತಾಳೆ. ಅಲ್ಲಲ್ಲಲ್ಲ, ನನ್ನ ಮೊಮ್ಮಗಳು ಜಬರ್ದಸ್ತಾಗಿ ಬಿಡಂಗಾರ, ನಾ ಏನು ಹೇಳೋದೇ ಬೇಡ. ಅಜ್ಜಿ ಅಜ್ಜಿ, ನೀವು ರೂಮಿಗೆ ಬನ್ನಿ, ನಿಮಗೆ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಬರ್ತೀನಿ. ಸರಿ ಮೊಮ್ಮಗಳೇ, ಈಗ ಬನ್ನಿ, ಅಲ್ಲಿ ರೂಮ್ನಾಗ ಕುಂದಿರ್ತೀನಿ, ಮಾಡ್ಕೊಂಡು ಬಾ ನನ್ನ ಮೊಮ್ಮಗಳ. ಇವ್ರದ್ದು ತಿಂದು ಕೊಬ್ಬು. ನಮ್ಮ ಅತ್ತೆ ಬಂದಿದ್ದಾಳಲ್ಲ, ಅದಕ್ಕೆ ಅವಳು ಅಷ್ಟೊಂದು ಮೆರಿತಾ ಇದ್ದಾಳೆ. ಮೆರ್ಲಿ ಮೆರ್ಲಿ, ಇಳ್ಸಕ್ಕೆ ನಾನು ಬಂದಿದ್ದೀನಲ್ಲ, ಮಾಡ್ತೀನಿ. ಅಯ್ಯೋ ಕಣೆ, ನಿನಗೊಂದು ವಿಷಯ ಹೇಳಬೇಕು ಕಣೆ, ಬಾ ರೂಮಿಗೆ ಹೋಗೋಣ, ಇಲ್ಲಿ ಬೇಡ. ಅತ್ತೆ ಬೇಡ, ಇಲ್ಲೇ AC ಎಲ್ಲ ಚೆನ್ನಾಗಿದೆ, ಸೊ ಇಲ್ಲೇ ಕುತ್ಕೊಳ್ಳೋಣ. ರೂಮಲ್ಲಿ ಏನು ಅನ್ಸುತ್ತೆ ಒಂಥರ ಏನೋ ನನಗೆ ಅಡ್ಜಸ್ಟ್ ಆಗಲ್ಲ, ಸೊ ಇಲ್ಲೇ ಕುತ್ಕೊಂಡು ಮಾತಾಡೋಣ. ಓ ಹೌದಾ, ಸರಿ. ನಿನ್ನೆ ಏನಾಯಿತು ಗೊತ್ತಲ್ಲೇ? ಏನು ಹಾಗೆ ಹೊಡೆದ್ಲ ನಿನ್ನ ಸೊಸೆ? ಹ್ಞೂ, ಆಮೇಲೆ? ಅಯ್ಯೋ ದೇವ್ರೇ, ನೀನು ಅವಳನ್ನ ಬಿಟ್ಟು ಬಂದ್ಯಾ? ಅವಳು ಹೇಗೆ ಬಂದ್ಲು ಮನೆಗೆ ಮತ್ತೆ? ಛೇ ಛೇ, ಏನು ಪ್ಲ್ಯಾನ್ ಅಂತೀನಿ ಅವಳದು. ಹಾಗೆ ಹೊಡೆದ್ಲ ಆಂಟಿ? ಹ್ಞೂ, ಹಾಗೆ ಹೊಡೆದ್ಲು. ನೋಡೋಕೆ ಎಷ್ಟು ಸಂಭಾಯ್ತಿಗತೆ ಅನ್ನಿಸ್ತಾಳ. ನಾನು ಹಳ್ಳಿಯವಳು, ಇವಳನ್ನ ಏನಾದರೂ ಮಾಡಿದ್ರಾಯ್ತು ಅಂತ ಕರ್ಕೊಂಡೋಗಿದ್ದೆ. ರೌಡಿಗಳ್ನ ದೊಡ್ಡ ದೊಡ್ಡ ದಾಂಡ್ಗೆ ಜಿಮ್ ಬಾಡಿಯವ್ರು ಇರೋನ್ನ ಅಲ್ಲಾಡಿಸ್ಬಿಟ್ಲು ಕಣೆ ಈಕಿ. ಅಲ್ಲ, ಅವ್ರನ್ನ ಹೊಡೆಯೋದಲ್ದೆ ನಾನು ಇವಳಿಗೆ ಅಡ್ರೆಸ್ ಗೊತ್ತಿಲ್ಲ, ಫೋನ್ ಇಲ್ಲ, ಏರಿಯಾ ಗೊತ್ತಿಲ್ಲ ಅಂತ ಇವಳನ್ನ ಬೀದಿಲಿ ಬಿಟ್ಟು ಬಂದ್ರೆ ಇವಳು ಹೆಂಗೋ ಹುಡ್ಕೊಂಡು ಮನೆಗೆ ಬಂದಿದ್ದಾಳೆ ನೋಡಪ್ಪ. ಇವಳಿಗೆಲ್ಲ ಗೊತ್ತಾಗತ್ತೆ ಕಣೆ, ಇವಳು ನಮ್ಗಿಂತ 420 ಅದಾಳೆ. ನಾವು ಇವಳ ಹತ್ರ ಹುಷಾರಾಗಿರ್ಬೇಕು. ಹೆಂಗಾದ್ರೂ ಮಾಡಿ ಇವಳ ಮೇಲೆ ಅನುಮಾನ ಬಂದು ನನ್ನ ಮಗ ಇವಳನ್ನ ಬಿಡಬೇಕು ಹೊರತು ಇವಳು ನಾವು ಹೊರಗಾಕಕ್ಕಾಗಲ್ಲ. ಹೌದಾ? ಆದರೆ ನಾನು ಬೇರೆ ಪ್ಲ್ಯಾನೇ ಮಾಡ್ತೀನಿ ಗಪ್ಪಂಗಾರ. ಆಂಟಿ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನನಗಂತೂ ದೀಪಕ್ ಅವ್ರು ಬೇಕು. ನನಗಂತೂ ಅವ್ರು ತುಂಬ ಇಷ್ಟ ಆಗ್ಬಿಟ್ಟಿದ್ದಾರೆ. ಸೊ ಅಮ್ಮನಿಗೂ ಹೇಳಿದ್ದೀನಿ ನಾನು, ಮದುವೆ ಮಾಡಿಕೊಡ್ತೀನಿ ಅಂದರೆ ನನಗೆ ಅವ್ರ ಜೊತೆ ಡ್ರೈವರ್ಸ್ ಕೊಡಿಸಿ ನನ್ನ ಜೊತೆ ಮದುವೆ ಆಗಬೇಕು, ಹಾಗೆ ಮಾಡಿ. ಸರಿ, ಅದು ಒಂದು ನೀನು ರಾತ್ರಿ ನಾನು ವಾಕಿಂಗ್ ಮಾಡ್ತಾಯಿದ್ದೆ. ರಾತ್ರಿ ಅಂದರೂ ಬೆಳಗಿನ ಮಾರ್ನಿಂಗು 4 ಗಂಟೆಗೆ ಎದ್ದಿದ್ದೆ. ಎದ್ಬಿಟ್ಟು ಮನೇಲೇ ಯೋಗ ಮಾಡಿದೆ. ಮಾಡಿ.
5 ಗಂಟೆ ಆಯ್ತಮ್ಮ, ಯಾಕೋ ನಿದ್ದೆ ಬರ್ತಾ ಇಲ್ಲ ಅಂತ ವಾಕ್ ಹೋಗಿದ್ದೀನಿ. ಮನೆ ಮುಂದೆ ವಾಕ್ ಮಾಡ್ತಾ ಇದ್ದೀನಿ ಕಣೆ, ಕಾಂಪೌಂಡ್ ಆಚೆನೂ ಹೋಗಿಲ್ಲ ನಾನು. ಅಲ್ಲಿ ನನ್ನ ಮಗ ಕೂತವನೇ, ಆ ರೀತಿ ಭಯ ಆಯಿತು ಗೊತ್ತಾ? ಅದೇನೋ ಅಂಜ್ದಂಗಾಯ್ತು, ಅದೇನೋ ಕುತ್ತಿಗೆ ಚಿಕ್ಕದಂಗಾಯ್ತು, ಹಿಂಗೆಲ್ಲ ಆಯಿತು ಗೊತ್ತಾ? ಹೌದಾ? ಅಯ್ಯೋ ದೇವ್ರೇ, ಅದೇನಾದರೂ ಆಗಿದೆ ಏನೋ ಚೆಕ್ ಮಾಡಿಸ್ಬೇಕೇನೋ? ಅಯ್ಯೋ ಆಂಟಿ, ಈಗಿನ ಕಾಲದಲ್ಲಿ ಇವೆಲ್ಲನ ಛೀ, ಏನೂ ಇರಲ್ಲ ಬಿಡಿ. ಸರಿ ಅಮ್ಮ ಆಯಿತು, ನೀನು ಹೇಗಾದರೂ ಮಾಡಿ ನನ್ನ ಮಗನ ಒಲಗಿಸ್ಕೊಂಡು ಮದುವೆ ಆಗಬೇಕು ಅಷ್ಟೇ. ಸರಿ ಆಂಟಿ, ಬಂದಿರೋದು ಅದಕ್ಕೆ, ಅದನ್ನೇ ಮಾಡ್ತೀನಿ.
ರಾಧಾ, ರಾಧಾ.
ಏನ್ರಿ, ಏನು ಬೇಕಾಗಿತ್ತಾ?
ಅದು ನನಗೆ ಒಂದು ಕಪ್ ಕಾಫಿ ಬೇಕು ರಾಧಾ, ತುಂಬ ತಲೆ ಸಿಡಿತಾ ಇದೆ, ಯಾಕೋ ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ.
ಸರಿ ರೀ, ಮಾಡ್ಕೊಂಬರ್ತೀನಿ, ಕೂತ್ಕೊಳ್ಳಿ.
ಬೇಗ ಮಾಡ್ಕೊಂಬಾ ರಾಧಾ, ನಂಗೆ ಕಾಫಿ ಬೇಕು ಬೇಗ.
ಏನೇ ನಿನ್ನ ಮಗ ಇಲ್ಲೇ ಕೂತಿದ್ದೀವಿ ಗಡಗಂಬ ಥರ ಸುಮ್ಮನೆ ಹೋಗ್ತಾ ಇದ್ದಾನೆ. ದೀಪು, ಏ ದೀಪು.
ಏನಮ್ಮ?
ಅಲ್ಲ ಕಣು, ಅಲ್ಲ ಆಂಟಿ ಮತ್ತು ಅವ್ರ ಜಾನು ಬಂದಿದ್ದಾಳೆ, ನೀನು ಮಾತಾಡ್ಸೋದು ಬಿಟ್ಟು ಸುಮ್ಮನೆ ಹೋಗ್ತಾ ಇದೀಯಾ ಯಾಕೆ? ಮನೆಗೆ ಬಂದವ್ರ ಹತ್ರ ಮಾತಾಡಬೇಕು ಅನ್ನೋದು ಗೊತ್ತಾಗಲ್ವಾ?
ಓ ಹೌದಲ್ಲ ಆಂಟಿ, ಆರಾಮಿದ್ದೀರಾ? ಹಾಂ ಜಾನ್ವಿ ಅವರೇ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ದೀಪಕ್ ಅವರೇ, ನೀವೀಗ ಇದ್ದೀರಾ? ಯಾಕೋ ಮುಖ ಸಪ್ಪಗಿದೆಯಲ್ಲ?
ಹಾಗೇನಿಲ್ಲ, ಹುಷಾರಾಗಿದ್ದೀನಿ. ಸರಿ, ನಾನು ಆಫೀಸ್ಗೆ ಹೋಗ್ಬೇಕು, ಬರ್ತೀನಿ.
ಆಂಟಿ ಯಾಕೋ ಸಪ್ಪಗಿದಾರಲ್ಲ, ಮಾತಾಡ್ತಾನೆ ಇಲ್ಲ. ಆಂಟಿ, ನಾನು ಸ್ವಲ್ಪ ಹೊರಗೆ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಬರ್ತೀನಿ. ಅಯ್ಯೋ ಮೊದಲು ಹೋಗಮ್ಮ, ಹೋಗಿ ಮಾತಾಡಿಕೊಂಡು ಅವನ್ನ ಪ್ರೀತಿಯಲ್ಲಿ ಬೀಳ್ಸ್ಕೋಬೇಕು ಅಷ್ಟೇ. ಸರಿ ಆಯಿತು ಆಂಟಿ, ನೋಡಿ ಹೇಗೆ ಪಟಾಯಿಸ್ತೀನಿ 2 ದಿನದಲ್ಲಿ. ಸರಿ ಕಣೆ, ನೀನೇನು ಚಿಂತೆ ಮಾಡಬೇಡ, ನಾನು ಸ್ವಲ್ಪ ಹೋಗಿ ರೆಸ್ಟ್ ಮಾಡಿ ಆಮೇಲೆ ಬರ್ತೀನಿ, ಓಕೆನಾ? ತುಂಬ ಸುಸ್ತಾಗ್ತಾ ಇದೆ. ಸರಿ ಕಣೆ, ಹೋಗು, ನಿನ್ನ ರೂಮ್ಗೆ ಹೋಗಿ ರೆಸ್ಟ್ ಮಾಡು, ಬಾಯ್.